ಕಂಡ ಹೆಮ್ಮೆಯ ನಾಯಕ, ಕರ್ನಾಟಕ ಸರ್ಕಾರದ
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಸ್ತ ಕುಂದಾನಗರಿಯ ಮಹಾಜನತೆಯನ್ನ ಹೃತ್ಪೂರ್ವಕವಾಗಿ ಸ್ವಾಗತ.
ಏನೇ ನೀನು ದೂರ ದೂರ ಹೋಗ್ತಾ ಇದೀಯಾ? ಇವೆಲ್ಲ ಏನು? ಶಾಪ್ ಶಾ.
ಬೇಕು ಅಂತ ಅವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಆಯುಕ್ತ ಸೆಕ್ರೆಟರಿ ದೀಪಾ ಚೋಳನ್ ಅವರೇ, ಡಿ ಸಿ ಅವರು ಮಾಡಲು ಆಗಮಿಸಿರುವಂತಹ ಈ ದೇಶ ಕಂಡಂತಹ ಅತ್ಯಂತ ಸಂಭಾವಿತ
ಧನ್ಯವಾದಗಳು.
ಒಳಾಂಗಣ ವ್ಯಾಪಾರ ಕೇಂದ್ರಗಳು ಇಲ್ಲಿ ಇದ್ದಾವೆ. ಇಲ್ಲಿ
ಮಾನ್ಯ ನಗರಾಭಿವೃದ್ಧಿ ಸಚಿವರಾಗಿರುವಂಥ.
ಒಳ್ಳೆಯ ವಾಣಿಜ್ಯ ಸಂಕೀರ್ಣ ಇರೋದು.
ಪ್ರೀತಿಯ ಜೋರಾದ ಚಪ್ಪಾಳೆಗಳ ಮುಖಾಂತರ ತಾವು ಈ ಉದ್ಘಾಟನೆಯಲ್ಲಿ ಸಾಕ್ಷಿಯಾಗಿದ್ದೇವೆ ಅನ್ನೋದನ್ನ ಸಾಕ್ಷೀಕರಿಸ್ತಾ, ಹಸಿರಿನ ಮಹತ್ವವನ್ನ ಸದಾವಕಾಲ ಸಾರಿ ಹೇಳುವಂತಹ ವಿದ್ಯುಕ್ತವಾದ ಉದ್ಘಾಟನೆ ಭವ್ಯ ವೇದಿಕೆ ಮೇಲೆ.
ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮತ್ತು ನಮ್ಮ ಸ್ಥಳೀಯ ಅವರು ಸಹ ಇದರ ಮೇಲ್ವಿಚಾರಣೆಯನ್ನು ಮಾಡಿ.
ಧನ್ಯವಾದ. ಕಾಯಂಗೊಂಡ ಪೌರ ಕಾರ್ಮಿಕರಿಗೆ ನೇಮಕಾತಿ ಆದೇಶ ಪತ್ರವನ್ನ ವಿತರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸೋಣ. ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಪೌರ ಕಾರ್ಮಿಕರಿಗೆ ಬೆಳಗಿನ ಉಪಹಾರ ಕಿಟ್ ಹಾಗೂ ಸುರಕ್ಷಾ ದಿರಿಸು ನೀಡುವಂತಹ ಕಾರ್ಯಕ್ರಮ ಭವ್ಯ ವೇದಿಕೆ ಮೇಲೆ ಆ ಪೌರ ಕಾರ್ಮಿಕರನ್ನ ವೇದಿಕೆಗೆ ಆಹ್ವಾನಿಸಿದ್ದೇನೆ. ಶ್ರೀಮತಿ ಚೌಡವ್ವ ದಂಡಗಲ್.
ಕಿಟ್ ಅನ್ನ ಸ್ವೀಕರಿಸ್ತಾ ಇರುವಂತಹ ಪೌರ ಕಾರ್ಮಿಕರಿಗೆ ಒಂದು ಪ್ರೀತಿಯ ಚಪ್ಪಾಳೆ. ಬೆಳಗಾವಿ ಮಹಾನಗರ ಪಾಲಿಕೆ ನಗರ ಬಡತನ ನಿವಾರಣಾ ಕೋಶದ S C S P T S P ಯೋಜನೆಯ ದೊಡ್ಮಣಿ ಪ್ರಥಮ್ ಅನಗೋಳ್ ಲ್ಯಾಪ್ಟಾಪ್ ಅನ್ನ ಸ್ವೀಕರಿಸ್ತಾ ಇರುವಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಂದು ಪ್ರೀತಿಯ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವಾದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಆಸ್ತಿ ಹೊಂದಿರುವ ಸಾರ್ವಜನಿಕರಿಗೆ ನಿಯಮಾನುಸಾರ ಎ ಮತ್ತು ಬಿ ಖಾತಾ ನಮೂನೆಯನ್ನ ವಿತರಿಸೋದು. ಎ ಖಾತಾ ಫಲಾನುಭವಿಗಳು ಕೃಷ್ಣ ವಸಂತ್ ಜಾಟರ್, ರಾಜೇಂದ್ರ ಕುಮಾರ್ ಕೃಷ್ಣಾಜಿ ಭೋಸ್ಲೆ. ಬಿ ಖಾತಾ ಫಲಾನುಭವಿಗಳು ವೇದಿಕೆಗೆ ಆಗಮಿಸಬೇಕು. ಶ್ರೀಕಾಂತ್ ಮಾರುತಿ ಶಿಂದೆ, ಬಾಳು ಪೋಮಾನಿ ಭಾಟೆ, ಸುಧೀರ್ ವಸಂತರಾವ್ ಪಾಟೀಲ್. ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ವಿಶೇಷವಾಗಿ ನೇಮಕಾತಿಗೊಂಡಂತ ಎಲ್ಲ ಪೌರ ಸ್ವಯಂ ಚಾಲಿತ ಯಂತ್ರಚಾಲಿತ ವೀಲ್ ಚೇರ್ ಹೋಗುವಂತಹ ಒಂದು ವಿಶೇಷ.